ನಮ್ಮ ಹೆಸರು ನಾಗರಾಜ್ ಅಂತ. SIDDU'S INN LODGE SELCO ಸೋಲಾರನ್ನು ಅಳವಡಿಸ್ಕೊಂಡಿದ್ದೇವೆ. ಚೆನ್ನಾಗೇ ಬಂದಿದೆ, ಚೆನ್ನಾಗಿ ಆಗಿದೆ. ಅದರಿಂದ ಕರೆಂಟು ನಮಗೆ ಉಳಿತಾಯ ಆಗಿದೆ. ಮೂರು ಕಿಲೋವ್ಯಾಟ್ಸ್ ಹಾಕ್ಸ್ಕೊಂಡಿದ್ದೇವೆ. ನಿಮಗೂ ಕರೆಂಟು ಉಳಿಸ್ಕೋಬೇಕಂದ್ರೆ ಸೆಲ್ಕೋನ ಅಳವಡಿಸ್ಕೊಳ್ಳಿ, ಆಯ್ಕೆ ಮಾಡ್ಕೊಳ್ಳಿ.
ನಮಸ್ತೆ, ನನ್ನ ಹೆಸರು ಮಂಜುನಾಥ್ ಭಾಗವತ್ ಅಂತ ಹೇಳಿ. ಸೌರ ವಿದ್ಯುತ್ ಕ್ಷೇತ್ರದಲ್ಲಿ ಕ್ರಾಂತಿಯನ್ನು ಮಾಡಿರ್ತಕ್ಕಂತಹ SELCO ಸೋಲಾರ್ ಸಂಸ್ಥೆಯಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೇನೆ. ನಾನು ಏರಿಯಾ ಮ್ಯಾನೇಜರ್ ಆಪರೇಷನ್ಸಲ್ಲಿ ಕೆಲಸ ಮಾಡ್ತಿದ್ದೇನೆ. ಸುಮಾರು ಏಳು ಡಿಸ್ಟ್ರಿಕ್ಟನ್ನು ನಾನು ನೋಡ್ಕೊಳ್ತೇನೆ. ಇಲ್ಲಿ ಐತಿಹಾಸಿಕ ಜಿಲ್ಲೆ ಚಿತ್ರದುರ್ಗದ ಚಿತ್ರದುರ್ಗದಲ್ಲಿ ನಾವಿದ್ದೇವೆ. ಚಿತ್ರದುರ್ಗದಲ್ಲಿರ್ತಕ್ಕಂತಹ ಸಿದ್ದೂಸ್ ಲಾಡ್ಜ್ ಇನ್ನಲ್ಲಿ ನಾವು ಮೂರು ಕಿಲೋವ್ಯಾಟ್ ಸೌರ ವಿದ್ಯುತ್ ಸಿಸ್ಟಮ್ ಅನ್ನು ಅಳವಡಿಸಿದ್ದೇವೆ. ಇದನ್ನು ರೂಫ್ ಟಾಪ್ ಸಿಸ್ಟಮ್ ಅಂತೇಳಿ ಕರಿತೇವೆ. ಸೋಲಾರ್ ಗ್ರಿಡ್ ಟೈ ಸಿಸ್ಟಮ್ ಅಂತಲೂ ಕೂಡ ಇದನ್ನು ನಾವು ಕರಿತೇವೆ. ಅಚ್ಚ ಕನ್ನಡದಲ್ಲಿ ಸೋ ಸೌರ ಮೇಲ್ಛಾವಣಿ ವ್ಯವಸ್ಥೆ ಅಂತೇಳಿ ನಾವು ಇದನ್ನು ಕರಿತೇವೆ. ಇಲ್ಲಿ ಮೂರು ಕಿಲೋವ್ಯಾಟ್ ಸೌರ ವಿದ್ಯುತ್ತನ್ನು ನಾವು ಅಳವಡಿಸಿದ್ದೇವೆ. ಅದರಲ್ಲಿ ಪ್ರತಿ ದಿವಸ ಒಂದು ಕಿಲೋವ್ಯಾಟ್ ಸೌರ ವಿದ್ಯುತ್ ಏನಿದೆ ಮೂರು ಯೂನಿಟ್ ನಾಲ್ಕು ಯೂನಿಟ್ ವಿದ್ಯುತ್ತನ್ನು ಉತ್ಪಾದನೆ ಮಾಡುತ್ತೆ. ನಾಲ್ಕು ಯೂನಿಟ್ ಒಂದು ಕಿಲೋವ್ಯಾಟ್ಗೆ ಉತ್ಪಾದನೆ ಆದರೆ ಇಲ್ಲಿ ಮೂರು ಕಿಲೋವ್ಯಾಟ್ ಸೌರ ವಿದ್ಯುತ್ತನ್ನು ನಾವು ಅಳವಡಿಸಿರೋದ್ರಿಂದ ಪ್ರತಿ ದಿವಸ ಸುಮಾರು ಹನ್ನೆರಡು ಯೂನಿಟ್ನಷ್ಟು ವಿದ್ಯುತ್ ಇಲ್ಲಿ ಉತ್ಪಾದನೆ ಆಗ್ತಾ ಇದೆ. ಅಂದ್ರೆ ಪ್ರತಿ ತಿಂಗಳ ಸುಮಾರು ಮುನ್ನೂರ ಅರವತ್ತು ಯೂನಿಟ್ ವಿದ್ಯುತ್ತನ್ನ ಇಲ್ಲಿ ಇವರು ಸೌರ ವಿದ್ಯುತ್ತಿನ ಮೂಲಕ ಉತ್ಪಾದನೆ ಮಾಡ್ತಾ ಇದ್ದಾರೆ. ಅವರಿಗೆ ಸಾಮಾನ್ಯವಾಗಿ ಮುನ್ನೂರರಿಂದ ಮುನ್ನೂರ ಐವತ್ತು ಯೂನಿಟ್ನಷ್ಟು ವಿದ್ಯುತ್ ಖರ್ಚಾಗ್ತಾ ಇತ್ತು ಪ್ರತಿ ತಿಂಗಳ. ಈಗ ಸೌರ ವಿದ್ಯುತ್ತಿನ ಮುಖಾಂತರವೇ ಮುನ್ನೂರ ಐವತ್ತನ್ನು ಅವರು ಉತ್ಪಾದನೆ ಮಾಡ್ತಾ ಇರೋದ್ರಿಂದ ಅಬ್ಸಲ್ಯೂಟ್ಲಿ ಅವರ ಎಲೆಕ್ಟ್ರಿಸ್ ಎಲೆಕ್ಟ್ರಿಸಿಟಿ ಬಿಲ್ಲು ಝೀರೋ ಆಗಿದೆ. ಇದ್ರ ಇದರಲ್ಲಿ ಅವರು ವಿದ್ಯುತ್ತಿನಲ್ಲಿ ಸಂಪೂರ್ಣವಾಗಿ ಸ್ವಾವಲಂಬನೆಯನ್ನು ಪಡೆದುಕೊಂಡಿದ್ದಾರೆ ಅಂತ ಹೇಳಿನೇ ಇದನ್ನ ಕರಿಬಹುದು.